ಡೋಲಾ ಅಲ್ಲಿ ಏನಾಗ್ಬೇಕು ಐ ಆಮ್ ಆಲ್ರೆಡಿ ಪ್ರಿಪೇರ್ಡ್ ಫಾರ್ ದಟ್ ಓನ್ಲಿ ಸ್ವಾಧಿಕೇ ಅಲ್ಲ ಮೊಲಿನ್ ಮನ್ ಲ್ಯಾಂಬೋರ್ಗಿನಿ ಸೂಪ್ರಾ ಮರ್ಸಿಡಿಸ್ ಅಂತ ಕಾರ್ ತಗೊಳ್ಳೋ ತುಂಬಾ ಫೇಮಸ್ ದೊಡ್ಡವಳಾದ ಮೇಲೆ ನೀನು ಏನಾಗ್ಬೇಕು ಅಂತ ಇದೆಯಾ ಯಾವ ಪ್ರೊಫೆಷನ್ ಚೂಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಮಾಡೆಲಿಂಗ್ ನಾನು ದೊಡ್ಡವಳಾಗಬೇಕು ಅಂದರೆ ಐ ನೀಡ್ ಟು ಡು ಮಾಡೆಲಿಂಗ್ ಆ್ಯಂಡ್ ಯಾಕಂದ್ರೆ ನಾನು ಮಾಡೆಲಿಂಗ್ ಮಾಡಿದ್ರೆ ಇವಾಗ ನಾನು ಅಮೃತಧಾರೆ ಮನೆ ನೋಡಿದ್ದೀರ ನೀವಲ್ವ ಅದೇ ಥರ ಮನೆ ತಗೋಬೇಕು ಅನಿಸ್ತಾ ಇದೆ ಕೆಲವೊಂದ್ ಎಲ್ಲ ಕಡೆ ಈವೆಂಟ್ಸ್ ಇದ್ದಾಗ ಮಾಡಲಿಂಗ್ ಮಾಡುವಂತಾರೆ ಇಷ್ಟು ಚಿಕ್ಕ ಹುಡುಗಿ ನಿಂಗೆ ಹೆಂಗೆ ಅಂತೆಲ್ಲ ಕೊಷನ್ ಎಲ್ಲ ಕೇಳಲ್ವಾ ಹೆಂಗೆ ಮಾಡಲಿಂಗ್ ಎಲ್ಲ ಮಾಡ್ತೀಯಾ ಹೆಂಗೆ ಆ್ಯಕ್ಟ್ರೆಸ್ ಆಗ್ತೀಯ ಅಂತೆಲ್ಲ ಕೇಳಲ್ವಾ ನಿಮಗೆ ಮಕ್ಳು ನಿನ್ನ ಫ್ರೆಂಡ್ಸ್ ಎಲ್ಲ ನೋ ಟೆನ್ ಅವ್ರಿಗೂ ನಾನು ಕೇಳಿಲ್ಲ ಅವರು ನಾನು ಕೇಳಿಲ್ಲ ಸೊ ಕೆಲವೊಂದು ಜನ ಕೇಳಿದ್ದಾರೆ ನಿನ್ನ ದೊಡ್ಡವಳಾದ ಆದಮೇಲೆ ಏನಾಗಬೇಕು ಕೆಲವೊಂದರೆ ಕೆಲವೊಬ್ಬರಿಗೆ ನಾನು ಹೇಳಿದ್ದೀನಿ ಡಾಕ್ಟರ್ಸ್ ಡೆನ್ ಮಾಡೆಲಿಂಗ್ ನಾನು ಡಾಕ್ಟರ್ ಆಗ್ತೀನೋ ಅಥವಾ ಈ ಮೂರು ಆಪ್ಷನ್ನಲ್ಲಿ ನಾನು ಚೂಸ್ ಮಾಡ್ತೀನಿ ಟೀಚರ್ ಡಾಕ್ಟರ್ ಮಾಡ್ಲಿಂಗ್ ಗೊತ್ತಿಲ್ಲ ಮಾಡ್ಲಿಂಗ್ ಹೇಳುದ್ನಲ್ಲ ಡಾಕ್ಟರ್ ಯಾಕಂದ್ರೆ ಒಂದು ಲ್ಯಾಂಬೋರ್ಗೆ ನೀ ಸೂಪ್ರ ಅಂತ ಕಾರ್ ತಗೊಳಕ್ಕೆ ಯಾವ್ದು ನಿಮ್ದು ಈಗ ಮೂರು ಲ್ಯಾಂಬೋರ್ಗಿನಿ ಮರ್ಸಿಡೆಸ್ ಸೂಪ್ರ ಅಂತ ಹೇಳಿದೆ ಮೂರು ಕಾರಲ್ಲಿ ಯಾವ್ದು ನಿಂಗೆ ಯಾವ್ದು ತಗೊಳ್ಳೇಬೇಕು ಅಂತ ಇರೋದು ಲ್ಯಾಂಬೋರ್ಗಿನಿ ಫಸ್ಟ್ ಲ್ಯಾಂಬೋರ್ಗಿನಿ ನನ್ನ ಮಾಸ್ಟರ್ಡಿಗೀಸ್ ನನ್ನ ಸೂಪ್ರ ಅಲ್ಲಿ ಸೂಪ್ರ ಬರ್ತೆ ಯಾಕೆ ಸೂಪ್ರ ಅಷ್ಟೊಂದು ನಂಗೆ ಇಷ್ಟ ಇಲ್ಲ ಬಟ್ ಮೋಸರ್ಡಿಸ್ ಇನ್ನೊಂದು ಇನ್ನೊಂದೇ ಬಿ ಎಮ್ ಡಬ್ಲ್ಯೂ ಅದು ಥರ್ಡಿಗೆ ಹಾಕೊತೀನಿ ಫೋರ್ತಿಗೆ ಅದನ್ನು ಹಾಕೊಳ್ತೀನಿ ಸೂಪ್ರಾನ ತಗೊಂಡೆ ತಗೊಂತೀನಿ ಹೇಳ ನನ್ ಮದ್ವೆನೇ ಆಗಲ್ಲ ನಂಗೆ